ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ arunachalam ಇದನ್ನೇ tiruvannamalai ಅಂತ ಕರೆಯುತ್ತಾರೆ. ಯಾವಾಗಲೂ ಗಿರಿ ಪ್ರದಕ್ಷಿಣೆ ಮಾಡುತ್ತಿರುವ ಟೋಪಿ ಅಮ್ಮನ ಬಗ್ಗೆ ಕೆಲವು ಆಸಕ್ತಿಕರವಾದ ವಿಷಯಗಳನ್ನು ತಿಳಿಯೋಣ ಬನ್ನಿ. ಈ tiruvannamalai siddhar ನಾಡು, ಯೋಗಿಗಳ ನಾಡು, ಅವಧೂತರ ನಾಡು ಎಂದು ಹೆಸರುವಾಸಿ ಆಗಿದೆ. ಈ arunachalamನಲ್ಲಿ ನೀವು ಗಿರಿ ಪ್ರದಕ್ಷಿಣೆ ಮಾಡುವಾಗ ಈ ಸಾಧುಗಳನ್ನು, ಯೋಗಿಗಳನ್ನು, ಅವಧೂತರನ್ನು ನೀವು ನೋಡಬಹುದು. ಈ arunachalamನಲ್ಲಿ ಹೆಜ್ಜೆ ಇಟ್ಟರೆ ತಕ್ಷಣ ನಿಮಗೆ ತಿಳಿಯದೆ ಒಂದು ಅದ್ಭುತವಾದ ಅನುಭೂತಿ ಕಲುವುದನ್ನು ಗಮನಿಸಬಹುದು. ಈ ಅನುಭೂತಿಯನ್ನು ಮಾತಿನಲ್ಲಿ ಹೇಳುವುದು ಅಸಾಧ್ಯ. ತಿರುಗಿ ಬರುವಾಗ ನಿಮ್ಮ ಮನಸ್ಸು arunachalamನಲ್ಲೇ ಇರುತ್ತೆ, ಆದರೆ ನಮ್ಮ ಶರೀರ ಮಾತ್ರ ಬರುತ್ತೆ ಅಂತ ಹೇಳಬಹುದು. ಅಷ್ಟು ಅನುಭೂತಿಯನ್ನು ನೀವು ಈ ಸ್ಥಳದಲ್ಲಿ ಅನುಭವಿಸಬಹುದು. ಇಂಥ ಅದ್ಭುತವಾದ ಸ್ಥಳದಲ್ಲಿ ಹೆಸರುವಾಸಿಯಾಗಿರುವ ಟೋಪಿ ಅಮ್ಮ ಅವಧೂತರ ಕೂಡ ತಿರುಗುತ್ತಾ ಇರುವುದು ಒಂದು ವಿಶೇಷ. ತಿರುವಣ್ಣಾಮಲೈಯಲ್ಲಿರುವ ಪ್ರತಿಯೊಬ್ಬರಿಗೆ ಕೂಡ ಈ ಟೋಪಿ ಅಮ್ಮನ ಬಗ್ಗೆ ಗೊತ್ತು. ಯಾಕಂದರೆ ಅವರು ಕಣ್ಣಾರೆ ಆಕೆ ಮಹಿಮೆಯನ್ನು ನೋಡಿದವರು. ಇಷ್ಟಕ್ಕೆ ಟೋಪಿ ಅಮ್ಮ ಯಾರು ಅನ್ನುವ ವಿಷಯಕ್ಕೆ ಬಂದರೆ, ಕನ್ಯಾಕುಮಾರಿಯಲ್ಲಿ ಮರಣಿಸಿರುವ ಮಾಯಮ್ಮನೇ ಈ arunachalamನಲ್ಲಿ ಜನಿಸಿರುವ ಟೋಪಿ ಅಮ್ಮ ಅಂತ ಇಲ್ಲಿರುವ ಜನರು ನಂಬುತ್ತಾರೆ. ಮಾಯಮ್ಮ ಸಾಧಾರಣ ಮಹಿಳೆ ಥರ ಹರಿದಿರುವ ಬಟ್ಟೆಯನ್ನು ಹಾಕಿಕೊಂಡು ಕೂದಲನ್ನು ಬಿಟ್ಟುಕೊಂಡು ಭಿಕ್ಷುಕಿ ಹುಚ್ಚು ಥರ ರೋಡ್ನಲ್ಲಿ ತಿರುಗುತ್ತಿರುವಾಗ ಒಂದು ಸಾರಿ ಒಂದು ನಾಯಿ ಅಪಘಾತಕ್ಕೆ ಈಡಾಗುತ್ತೆ. ಅದು ಏನಂದರೆ, ಒಂದು ಗಾಡಿ ಈ ನಾಯಿ ಮೇಲೆ ಹಾದು ಹೋಗುತ್ತೆ. ಇದರಿಂದ ಆ ನಾಯಿ ಹೊಟ್ಟೆಯಲ್ಲಿರುವ ಕರುಳು ಎಲ್ಲ ಹೊರಗಡೆ ಬರುತ್ತೆ. ಈ ಮಾಯಮ್ಮ ಆ ನಾಯಿ ಹೊಟ್ಟೆಯಲ್ಲಿರುವ ಕರಳು ಎಲ್ಲವನ್ನ ಒಳಗಡೆ ಇಟ್ಟು ಕೈಯಿಂದ ಒಂದು 10 ನಿಮಿಷ ನೆಮರುತ್ತಾಳೆ ಅಷ್ಟೇ. 10 ನಿಮಿಷದಲ್ಲಿ ಯಥಾಸ್ಥಿತಿಯಲ್ಲಿ ನಾಯಿ ಬದುಕುತ್ತೆ. ಇದನ್ನು ಅಲ್ಲೇ ಇರುವ ಜನರು ನೋಡಿ ಈ ಮಾಯಮ್ಮನನ್ನ ದೇವತೆಯಾಗಿ ಕಾಣುತ್ತಾರೆ. ಕನ್ಯಾಕುಮಾರಿಯಲ್ಲಿ ಇರುವ ಮಾಯಮ್ಮನೇ ಈ arunachalamನಲ್ಲಿ ಟೋಪಿ ಅಮ್ಮ ರೂಪದಲ್ಲಿ ಹುಟ್ಟಿದ್ದಾಳೆ ಅನ್ನೋದು ಈ ಜನರ ನಂಬಿಕೆ. ಯಾಕೆಂದರೆ ಆಕೆ ಮಹಿಮೆಯನ್ನು ಕಣ್ಣಾರೆ ನೋಡಿದವರು ಇದಕ್ಕೆ ಒಂದು ಕಾರಣ. ಈ ಟೋಪಿ ಅಮ್ಮ ಯಾವಾಗಲೂ arunachalamನಲ್ಲಿ ಗಿರಿ ಪ್ರದಕ್ಷಿಣೆ ಮಾಡುವಾಗ ನಿಮಗೆ ಅದೃಷ್ಟ ಇದ್ದರೆ ಮಾತ್ರ ಕಾಣ್ತಾರೆ. ಈ ತಾಯಿ ದರ್ಶನ ನಿಮಗಾಗುವುದು ಆಗಬೇಕು ಅಂದರೆ ನೀವು ಅಂದ್ಕೊಂಡಷ್ಟು ಸುಲಭವಲ್ಲ. ನೀವು ಎಷ್ಟು ಹುಡುಕಿದರೂ ಸಿಗೋದಿಲ್ಲ. ತಾನಾಗಿ ತಾನೇ ನಿಮಗೆ ದರ್ಶನವನ್ನು ಕೊಡಬೇಕು. ನೀವು ಈ ವಿಡಿಯೋದಲ್ಲಿ ನೋಡಬಹುದು, ಈ ತಾಯಿ ದರ್ಶನಕ್ಕೆ ಆಶೀರ್ವಾದಕ್ಕಾಗಿ ಉನ್ನತ ವಿದ್ಯಾವಂತರು ಹಾಗೂ ವಿದೇಶಿಯರು ಕೂಡ ದರ್ಶನಕ್ಕಾಗಿ ಕಾಯುತ್ತಾ ಇರ್ತಾರೆ. ಗಿರಿ ಅಂದರೆ ಬೆಟ್ಟ. ತಿರುವಣ್ಣಾಮಲೈನಲ್ಲಿ ಇರುವ ಈ ಬೆಟ್ಟವನ್ನು ಸಾಕ್ಷಾತ್ ಶಿವನೇ ಅಂತ ಜನರು ಭಾವಿಸ್ತಾರೆ. ಈ ತಿರುವಣ್ಣಾಮಲೈನಲ್ಲಿ ಗಿರಿ ಪ್ರದಕ್ಷಿಣೆ ಮಾಡುವುದು ಒಂದು ವಿಶೇಷ. ಪ್ರತಿ ಹುಣ್ಣಿಮೆ ದಿನ ಸಾವಿರಾರು ಜನರು ಈ ಗಿರಿ ಪ್ರದಕ್ಷಿಣೆ ಮಾಡುವುದಕ್ಕೆ ಎಲ್ಲೆಲ್ಲಿಂದನೂ ಬರ್ತಾರೆ.
ಸ್ನೇಹಿತರೆ, ಒಮ್ಮೆ ಗಿರಿ ಪ್ರದಕ್ಷಿಣೆ ಹಾಕಬೇಕು ಅಂದರೆ 14 ಕಿಲೋಮೀಟರ್ ತಿರುಗಬೇಕು. ಈ ಟೋಪಿ ಅಮ್ಮ ಮಾತ್ರ ಸದಾ ಯಾವಾಗಲೂ ಗಿರಿ ಪ್ರದಕ್ಷಿಣೆ ಮಾಡುತ್ತಲೇ ಇರ್ತಾಳೆ. ಗಿರಿ ಪ್ರದಕ್ಷಿಣೆ ಮಾಡುವಾಗ ಈ ತಾಯಿ ಎರಡು ಅಂಗಡಿ ಹತ್ತಿರ ಮಾತ್ರ ನಿಲ್ಲುತ್ತಾಳೆ. ಒಂದು ಕುಂಭಕೋಣ ಕಾಫಿ ಶಾಪ್ ಹತ್ತಿರ, ಇನ್ನೊಂದು ವಡ ಮಾರುವ ಅಂಗಡಿ ಹತ್ತಿರ ಮಾತ್ರ ನಿಲ್ತಾಳೆ. ಇಷ್ಟವಾದರೆ ಕಾಫಿ ಕುಡಿತಾಳೆ, ವಡ ತಿನ್ನುತ್ತಾಳೆ, ಇಲ್ಲಾಂದರೆ ಸ್ವಲ್ಪ ತಿಂದು ಅಲ್ಲೇ ಬಿಸಾಕ್ತಾಳೆ. ಅಲ್ಲೇ ಬಿಸಾಕಿರುವ ಇವುಗಳನ್ನು ಅಲ್ಲಿ ಇರುವ ಜನರು ಪ್ರಸಾದವಾಗಿ ಸ್ವೀಕರಿಸ್ತಾರೆ. ಒಂದು ಸಾರಿ ಉನ್ನತ ವಿದ್ಯಾವಂತನಾಗಿರುವ ಒಬ್ಬ ವ್ಯಕ್ತಿ ಟೋಪಿಯಮ್ಮ ಬಿಸಾಕಿರುವ ಕಾಫಿಯನ್ನು ಕುಡಿದು ತಾನು ಎಷ್ಟೋ ದಿನದಿಂದ ಬಳಲುತ್ತಿದ್ದ ಸೈನಸ್ ಪ್ರಾಬ್ಲಮ್ ಪೂರ್ತಿಯಾಗಿ ನಯವಾಗಿದೆ ಎಂದು ಒಂದು ಪ್ರಮುಖ ಟಿವಿ ಚಾನೆಲ್ನಲ್ಲಿ ಇಂಟರ್ವ್ಯೂವನ್ನು ಕೂಡ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲದೆ ಆ ಕಾಫಿ ಕುಡಿದ ನಂತರ ತುಂಬ ಪಾಸಿಟಿವ್ ವೈಬ್ರೇಷನ್ ಇದೆ ಅಂತ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ತಾಯಿಗೆ ಎಷ್ಟೋ ಜನ ದುಡ್ಡು ಕೊಡುವುದಕ್ಕೆ ಬಂದರೂ ಕೂಡ ನಿರಾಕರಿಸಿದ್ದಾಳೆ. ಯಾರತ್ರನೂ ಮಾತನಾಡುವುದಕ್ಕೆ ಇಷ್ಟಪಡೋದಿಲ್ಲ. ಸದಾ ಗಿರಿಪ್ರದಕ್ಷಿಣೆ ಮಾಡಲು ಇಷ್ಟಪಡ್ತಾಳೆ. ಸ್ನೇಹಿತರೆ, ನೀವು ಈ ಬಾರಿ ತಿರುವಣ್ಣಾಮಲೈಗೆ ಹೋದಾಗ ಈ ತಾಯಿ ಕಂಡರೆ ದೂರದಿಂದ ಮಾತ್ರ ನಮಸ್ಕರಿಸಿ ಸಾಕು. ಆಶೀರ್ವಾದಕ್ಕಾಗಿ ತಾಯಿಯನ್ನು ಮುಟ್ಟುವುದು, ಮಾತನಾಡುವುದು, ದುಡ್ಡು ಕೊಡುವುದು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಅವರ ಯೋಗ ಸಾಧನೆಗೆ ಭಂಗ ಪಡಿಸಬೇಡಿ. ಸಿದ್ಧರಿಂದ ಯೋಗಿಗಳಿಂದ ಆಶೀರ್ವಾದ ಪಡೆಯಬೇಕು. ಅವರ ಯೋಗ ಸಾಧನೆಗೆ ಅಡ್ಡಿಪಡಿಸಿ ಅವರಿಂದ ಶಪಿಸಿಕೊಂಡರೆ ಜೀವನದಲ್ಲಿ ಉದ್ಧಾರ ಆಗೋದು ಕಷ್ಟ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಸ್ನೇಹಿತರೆ, ಇದಿಷ್ಟು tiruvannamalai toppi amma ಬಗ್ಗೆ ನನಗೆ ಸಿಕ್ಕಿರುವ ಮಾಹಿತಿ. ಮುಂದೆ ಬರುವ ಎಪಿಸೋಡ್ನಲ್ಲಿ ನನಗೇನಾದರೂ ಮಾಹಿತಿ ಸಿಕ್ಕರೆ ಮತ್ತೊಂದು ವಿಡಿಯೋ ರೂಪದಲ್ಲಿ ತಿಳಿಸುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ದಯವಿಟ್ಟು ತಪ್ಪಾಗಿ ಕಾಮೆಂಟ್ ಹಾಕಬೇಡಿ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಪೇಜ್ ಫಾಲೋ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಓಂ ನಮಃ ಶಿವಾಯ. ಶಂಭೋ ಶಂಕರ, ಹರ ಹರ ಮಹಾದೇವ, ಅರುಣಾಚಲ ಶಿವ, ಅರುಣಾಚಲ ಶಿವ ಅಂತ ಕಾಮೆಂಟ್ನಲ್ಲಿ ಹಾಕಿ. ಧನ್ಯವಾದ.